ಹಾರೂಗೇರಿ ಪಟ್ಟಣದ ಚರಂಡಿ ನೀರು ಹರಿದು ಓಣಿಯಲ್ಲಿ ಗಬ್ಬೆದ್ದು ನಾರುತ್ತಿದೆ. ಕ್ಯಾರೆ ಎನ್ನದ ಅಧಿಕಾರಿಗಳು. ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 3ರಲ್ಲಿ ಗಟಾರ್ ವ್ಯವಸ್ಥೆ ಸರಿಯಾಗಿ ನಿರ್ಮಾಣವಾಗದೆ ಚರಂಡಿ ನೀರು ರಸ್ತೆಯ ಮೇಲೆ ಹರಿದು ಸಾರ್ವಜನಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ದುರ್ವಾಸನೆ, ಸೊಳ್ಳೆ ಹಾಗೂ ಕ್ರಿಮಿಕೀಟಗಳ ಹಾವಳಿಯಿಂದ ಜನರು ಆರೋಗ್ಯ ಭೀತಿಯಲ್ಲಿ ಬದುಕುತ್ತಿದ್ದಾರೆ. ಸ್ಥಳೀಯರು ಹಲವಾರು ಬಾರಿ ಪುರಸಭೆ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತಂದರೂ ಕೂಡ ಸಮಸ್ಯೆ ಪರಿಹಾರ ಆಗದೇ ಇರುವುದರಿಂದ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸ್ಥಳೀಯ ನಿವಾಸಿ ಈರವ್ವ ಚೌಡ್ಕಿ ಮಾತನಾಡಿ, ಗಟಾರ್ ನೀರು ರಸ್ತೆಯ ಮೇಲೆ ಹರಿದು ಮನೆಯೊಳಗೆ ನುಗ್ಗುತ್ತಿದೆ. ಎಸಿ ಕೊಠಡಿಯಲ್ಲಿ ಕುಳಿತಿರುವ ಅಧಿಕಾರಿಗಳಿಗೆ ಜನರ ನೋವು ಕಾಣುವುದಿಲ್ಲ, ಕೇಳುವುದಿಲ್ಲ. ಎಷ್ಟು ಸಲ ಹೇಳಿದರೂ ಕ್ರಮ ಕೈಗೊಳ್ಳುವುದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮಕ್ಕಳು ಮತ್ತು ವೃದ್ಧರು ದುರ್ವಾಸನೆ, ಸೊಳ್ಳೆ, ಕ್ರಿಮಿಗಳಿಂದ ಬಳಲುತ್ತಿದ್ದಾರೆ. ದಿನನಿತ್ಯ ಬದುಕು ಕಷ್ಟವಾಗಿದೆ. ಆರೋಗ್ಯಕ್ಕೆ ಏನಾದರೂ ಸಮಸ್ಯೆ ಬಂದರೆ ಜವಾಬ್ದಾರರು ಯಾರು ಎಂದು ನಾಗರಿಕರು ಪ್ರಶ್ನಿಸಿದ್ದಾರೆ. ಸಾರ್ವಜನಿಕರು ತಕ್ಷಣವೇ ಗಟಾರ್ ತಡೆದು ನೀರು ಸರಾಗವಾಗಿ ಹರಿಯುವಂತೆ ಪುರಸಭೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಪ್ರತಿನಿಧಿ ಹನುಮಂತ್ ಸನ್ನಕ್ಕಿನವರ್, UK first news, Raibag.
ಎಲ್ಲಿ? ಅಲ್ಲಿ ಸ್ನೇಕ್ ಇರಂಗಿಲ್ಲಪ್ಪ ಅಲ್ಲಿ.
No snake.
John ಐತಿ.
ಕಾಕ್ರೋಚ್. ಓಹೋ.
ಎಲ್ಲಾರು ಹೇಳುದ್ಲ, ದೊಡ್ಡಾರ ಸಣ್ಣಾರ, ಅದಕ್ಕೆ ಸಂಬಂಧ. ಮತ್ ಬಾಯಲ್ಲ ಹೇಳ. ಇವ್ ನೋಡ್ರಿ, ಎಲ್ಲ ಹುಡುಗಿ ಸೊಳ್ಳೆ.
ಈಗ ಕಡ್ಡಿ ಹಾಕತ್ತಾರ ಮಾರ್ನಿ ಅಲ್ಲಿ ಬಂದವನು.
ಈಸ್ ಕೆಡುವ ಅವನು.
ಕಡ್ಡಿ ಹಾಕತ್ತಲ್ಲ ಈಗ.
ಅವ್ರಪ್ಪ ಜಕ್ಕೊಂಡು ಹೋಗ್ಲಿ.
ನೋಡ್ಕೊಳತ್ರ ಅಕ್ಕಿ.
ನೋಡ್ರಿಪ್ಪ, ಹೆಂಗೆ ಹಾದು ಹೋಗುದು? ನಾವು ಜಾರಿ ಬೀಳ್ತೀವಿ ಹುಡುಗರ, ನಾವು ಹೆಂಗೆ ಬರ್ಬೇಕು ನೋಡ್ರಿ. ನೋಡಿ ಅದನ್ನು ಇದನ್ನ ಮಾಡಿ. ನೀ ಹೇಳು.
ಇನ್ನಿ ಹೇಳು.
ನೀ ಹೇಳು.
ರೋಡ್ ಮ್ಯಾಗ ಹಿಂಗೆ ನೀರು ನಿಂತತ್ರಿ, ಹೆಂಗೆ ಸಣ್ಣ ಸಣ್ಣ ಹುಡುಗರ ನಾವು ಮತ್ತು ಏನು ಇನ್ನೊಂದಿಟ್ಟು ನಿಂತು ಬಿಟ್ರೆ ಪೂರ್ತಿ ಮುನಿದಂಗೆ ಆಕತ್ರಿ.
ಹುಡುಗರ ಸಣ್ಣ ಸಣ್ಣ ಸೊಳ್ಳೆ ಭಾಳ ಅದಾವ್ರಿ. ಮಳಿ ಬಂದಾಗರ ಒಟ್ಟ ಅಲ್ಲಿ ತಕ ನೀರು ನಿಂತು ಬಿಡ್ತಾವ್ರಿ.
ಮಳಿದ ಅಟ್ಟ ಅಲ್ರಿ, ಇದು ಕಿನಾಲ್ ನೀರು ಬಂದು ಹರ್ಕೋ ಆಕತ್ರಿ, ಹರಿದು ಹೊಕ್ಕೈತಿ. ಏನು ವ್ಯವಸ್ಥೆ ಮಾಡುವಾರ್ರಿ ಅವ್ರು ಆಫೀಸವರು. ಅವ್ರಿಗೆ ಗಟಾರ್
ಗಟಾರು ತೆಗ್ಯಾಕ
ಈಗ ನೀವು ಅಧಿಕಾರಿಗಳಿಗೆ ಭೇಟಿಯಾಗಿ ಹೇಳಿರೇನ್ರಿ ಇದ್ರ ಬಗ್ಗೆ?
2-3 ಸಲ ಹೋಗಿವ್ರಿ ಪಂಚಾಯತಿಗೆ ಹೋಗಿವ್ರಿ.
ಅವ್ರು ಏನಂತ ಹೇಳ್ರಿ?
ಬರ್ತೀವಿ ತಾರ್ರಿ, ಬರಂಗಿಲ್ರಿ.
ಹಾಂ ರೀ.
ಬರ್ತೀವಿ ತಾರ್ರಿ, ಬರಂಗಿಲ್ಲ.
ಇಲ್ಲಿ ಬಂದು ನೋಡ್ಯಾರ ಹೋಗ್ಯಾರ ನೀವು ಅಲ್ಲಿ?
ನಿನ್ನೆ ಬಂದೀವ್ರಿ.
ಯಾವಾಗ ಬಂದಿದ್ರಿ?
ನಿನ್ನೆ ಬಂದು ಹೊಲಸು ತೆಗಿಸಿ ಹೋಗ್ಯಾರ.
ಇದನ್ನ ಗಟ್ರ ತೆಗೆದು ಹೋಗ್ಯಾರ್ರಿ.
ಹಾಂ ರೀ.
ಮತ್ತು
ಅಲ್ಲ, ಇವ್ರು ಅಲ್ರಿ, ಪೌರ ಕಾರ್ಮಿಕರು ಬ್ಯಾಡ್ರಿ, ಅಧಿಕಾರಿಗಳು ಯಾರೇ ಬಂದು ನೋಡ್ಯಾರ?
ನಿಂತಾವ್ರಿ, ವಾರ್ಡಿಗೆ ನಿಂತಾವ್ರು ಬಂದಿವ್ರಿ.
ಬಂದಿದ್ರನ್ರಿ? ಹಾಂ ಹಾಂ.
ಅವ್ರಟ್ ಬಂದು ನೋಡಿ ಹೋದ್ರಿ.
ಅವ್ರು ಏನು ಹೇಳಿ ಹೋದ್ರಿ ಇಲ್ಲಿ ಬಂದ್ರಿ?
ಮಾಡಿಸ್ತೀವಿ ಅಂದಾರ್ರಿ.
2 ದಿವಸ ಆಯ್ತ್ರಿ ಈಗ?
ಈಗ 6 ತಿಂಗಳು ಆಗಿ ಹೋತ್ರಿ.
6 ತಿಂಗಳು ಆತ್ರಿ?
6 ತಿಂಗಳ ವರ್ಷ ಮ್ಯಾಲೆ ಆತ್ರಿ.
ಆತ್ರಿ, 6 ತಿಂಗಳು ಆತ್ರಿ. ಹ್ಞೂ ಅಂತಾರ್ರಿ, ಬಿಟ್ಟು ಬಿಡ್ತಾರೆ.
ನಾ ಎಷ್ಟ್
ಈ ಓಣಿ ಗಟ್ಟ ಏನು ಇದ ಇಲ್ರಿ.
ಅವಾಗಿಂದ ಆತ್ ಹಿಂಗೈತ್ರಿ ಅದು.
ಹಿಂಗೈತ್ರಿ. ಮನ್ಯಾಗ ಹೋಗ್ತಾವ್ರಿ ಮಳಿ ಬತ್ತಂದ್ರ ರೀ.
ಹಾಂ ರೀ.
ಮನ್ಯಾಗಿಂದ ಫೋಟೋ ತೆಗೆದು ಇಟ್ಕೊಂಡ್ ಗಪ್ಪ ತೋರಿಸ್ತೀನಿ ನಿಮ್ಗೆ.
ಹುಡುಗರಿಗದು ಏನ್ರಿ ಮತ್ತೆ ಏನ್ರಿ ಇದ್ರದಿಂದ?
ಏನ್ ಬೇಕಾದ್ರೆ ಹುಳ
ಸಾಂಕ್ರಾಮಿಕ ರೋಗಗಳು ಹರಡುವಂತ ಭೀತಿ ಐತ್ರಿ.
ಕಡ್ಕೊಂಡು ಇದನ್ನಾಗತ್ತಾವ್ರಿ.
ಮತ್ ನೀವು ಹೋಗಾಕ ಬರಾಕ ಹಾದಿ ಸಮಸ್ಯೆ
ಹಾದಿನ ಇಲ್ರಿ. ಇನ್ನಾಗ ಇದು ಪಾಡ್ರಿ, ಮಳಿ ಬಂದಾಗ ನೋಡ್ಬೇಕ್ರಿ ನೀವು.
ಮಳೆ ಕಿನಾಲ್ ಚೆನ್ನಾಗಿ ಮಾಡಿಲ್ರಿ, ಕಿನಾಲ್ ಸೊಳ್ಳೆ ಮತ್ತು ಇದು ಮನೆ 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 ಎಲ್ಲ ಹರರ್ದು ಬಂದು ಮನ್ಯಾಗ ಸೊಳ್ಳೆ ಕಡಿಯತ್ತಾವ.
ಹರಿದಾರಟ್ಟ ಹೊರಗೆ ಹೋಗ್ತಾರ್ರಿ. ಮನ್ಯಾಗ ಹೋಗ್ತಾವ್ರಿ, ಇವ್ ತೆಗ್ದಿದ್ ಮನ್ಯಾಗ ಹೋಗ್ತಾವ್ರಿ.
ಮತ್ತು.